ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ತಿಂಡಿ ಮಂದಿಗೆ. ವಿಷಯ ಏನಂತಂದ್ರಪ್ಪ, ಎಲ್ಲರೂ ಕೇಳ್ತಾ ಇದ್ರಿ ಬಸವನ ಬಾಗೇವಾಡಿ ಕಣ ಏನಾಯಿತು, ಯಾಕೆ ಕಣ ಕ್ಯಾನ್ಸಲ್ ಮಾಡಿದ್ರು ಏನೆಂಬುದನ್ನೆಲ್ಲ ಸಂಪೂರ್ಣ ಮಾಹಿತಿ ಹೇಳೋಣಕತ್ತೀರಿ. ಈ ವಿಡಿಯೋದಾಗ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ. ಏನಿಲ್ಲ ಫ್ರೆಂಡ್ಸ್, ಅಲ್ಲಿ 22ನೇ ತಾರೀಕು ಕಣ ಐತ್ರಿ. ಎಲ್ಲ ಗಾಡಿಗಳು ತಿಂಡಿಲಿ ಎಂಟ್ರಿ ಕೊಟ್ಟಿದ್ದು ರೀ. ಎಲ್ಲ ಗಾಡಿಗಳು ತಿಂಡಿ ಎಂಟ್ರಿ ಕೊಟ್ಟ ತಕ್ಷಣ ಕಾಟಾಗೋದು ಮಾಡ್ಕೊಂಬಂದೀವಿ ರೀ. ಕಾಟಕ್ಕೆ ಹೋಗಿ ಒಂದು 24 ಗಾಡಿಗಳು ಕೂಡಿದ್ದು ರೀ ಫ್ರೆಂಡ್ಸ. ಎಲ್ಲ ಗಾಡಿಗಳು ಕಾಟ ಆಗಿ ಬಂದವು ರೀ. ಕಾಟಾದ ಬಂದ ತಕ್ಷಣ ಫಸ್ಟ್ ರೌಂಡ್ ಏನೈತಲ್ಲ ಫ್ರೆಂಡ್ಸ, ಆಡಿಸಿದ್ರು ಕಮಿಟಿಯವರು. ಅತಿ ಅದ್ದೂರಿಯಾಗಿ ಫಸ್ಟ್ ರೌಂಡ್ ಆಡಿಸಿ ಕಣ ಮುಗಿಸಿದ್ರು ರೀ. ರೀ ಎಂಟ್ರಿನೂ ಕೂಡ ಗಾಡಿಗಳು ಒಂದು ಎರಡು ಗಾಡಿ ರೀ ಎಂಟ್ರಿ ಕೊಟ್ಟರು ರೀ ಫ್ರೆಂಡ್ಸ. ನಾಲ್ಕು ಗಾಡಿಗಳು ಅವು ಕೂಡ ಅವರು ಚಿಲ್ತಂಗೆ ಆಡಿಸಿದ್ರು. ಇಂತ ಆಡಿಸಿದ ತಕ್ಷಣ ಏನಾಯ್ತು ಅಂದ್ರೆ ಅಲ್ಲಿ ಜನ ಅಂದರೆ ಜನಸಾಗರ ಭಾಳ ಕೂಡಿತ್ತು ರೀ ಫ್ರೆಂಡ್ಸ. ಯಾವಲ್ಲಿ ಬಸವನ ಬಾಗೇವಾಡಿ ಕಣ ರೀ. ಜನಸಾಗರ ಭಾಳ ಕೊಡೋಂಥ ಕಮಿಟಿಯವರು ಭಾಳ ರಿಸ್ಕ್ನಿಂದ ಆಟ ನಡೆಸಿದ್ದಾರೆ ರೀ. ನಡೆಸಿದ ತಕ್ಷಣ ಕಮಿಟಿಯವರು ಅಲ್ಲಿ ಬಂದಿರತಕ್ಕಂಥ ಜನರಿಗೆ ಅಲ್ಲಿ ಕುಂತ್ಕೊಬೇಡ್ರಿ ಅಂತಂದು ಭಾಳ ಸಲ ಹೇಳಿದ್ರು ಫ್ರೆಂಡ್ಸ್. ಎಲ್ಲಿ ಅಂದ್ರೆ ಪತ್ರದ ಮ್ಯಾಗ ಅಲ್ಲಿ ಕುಂತ್ಬೇಡ್ರಿ, ಅದು ಕತ್ತರಿಸ್ತೈತಿ ಅಂತ ಹೇಳಿದ್ರು ಜನ ಕೇಳಿಲ್ಲ ರೀ. ಎಲ್ಲೇ ಕುತ್ಕೊಂಡ್ರು. ಆದ ಕಾರಣ ಅದು ಪತ್ರಕ್ಕೇನ <clears throat> ಒಜ್ಜೆ ಐತಲ್ಲ ಫ್ರೆಂಡ್ಸ, ಒಜ್ಜೆ ಆದ ತಕ್ಷಣ ಪತ್ರ ಕುಸಿದು ಬಿದ್ದುಬಿಡ್ತು ರೀ. ಕುಸಿದು ಬೀಳಂತ ಒಂದು ನಾಲ್ಕೈದು ಜನಗೆ ಪೆಟ್ಟಾಗೈತೆ ರೀ, ಗಾಯ ಆಗೈತೆ ರೀ. ತೀವ್ರವಾದ ಗಾಯ ಆಗೈತೆ ಅಂತ ಹೇಳತ್ತಾರ ಎಲ್ಲರೂ. ಅಷ್ಟು ಅಂತ ಗೊತ್ತ ನಮಗೂ ಪೂರ ಏನೋ ಗೊತ್ತಿಲ್ಲ ರೀ, ಎಷ್ಟು ಏನಾಗೈತೆ ಅನ್ನೋದು. ನಾವು ಇದು ಕರೆಯಲ್ಲಿ ಅಷ್ಟೊಂದು ತೀವ್ರವಾದ ಗಾಯ ಆಗೈತೆ ಅಂತ ಅಷ್ಟು ಹೇಳತ್ತಾರ ರೀ. ಇಂಥ ನೋಡಕ್ಕೆ ಬಂದ ಪ್ರೇಕ್ಷಕರಿಗೆ ಹೇಳೋದು ಏನಂತಂದ್ರೆ ರೀ, ನಿಮ್ಮ ಜೀವಕ್ಕೆ ನೀವು ಜವಾಬ್ದಾರಿ ಇರ್ತೀರಿ. ನೀವು ನೋಡೋ ಥರ ದೂರ ನಿಂತು ನೋಡ್ತ ಬರ್ರಿ, ಕಮಿಟಿಯವ್ರು ಹೇಳೋದನ್ನ ತಿಳ್ಕೊತ ಬರ್ರಿ. ಕಮಿಟಿಯವರು ಭಾಳ ಅಂದ್ರೆ ಮುಂಜಾನೆಯಿಂದ ಹೇಳ್ತಾಯಿದ್ರು ಫ್ರೆಂಡ್ಸ, ಅಲ್ಲಿ ಕುತ್ಕೋಬೇಡ್ರಿ, ಅದು ದಗದಲ್ಲ ಅಂತಂದು ಎಲ್ಲ ಪ್ರೇಕ್ಷಕರಲ್ಲಂದು ಕಮಿಟಿಯವ್ರು ಭಾಳ ಹೇಳ್ತಾಯಿದ್ರು. ನೀವು ಮಾಡೋದ್ರಿಂದ ಏನಾಗ್ತದಂದ್ರೆ ಫ್ರೆಂಡ್ಸ, ಈಗೇನು ಮುಂದೆ ಕಣಗಳು ಇಡತ್ತಾರಲ್ಲ ಫ್ರೆಂಡ್ಸ, ಅವು ಕೂಡ ಕ್ಯಾನ್ಸಲ್ ಆಕ್ಕವ್ರಿ. ಈಗ ಮುಂದೆ ಕಣಗಳು ದೊಡ್ಡ ದೊಡ್ಡ ಕಣಗಳು ಇಡ್ಬೇಕಂತಂದು ಎಲ್ಲ ಕಮಿಟಿಯವ್ರದ ಊರಿನ ಹಿರಿಯರ್ದ ಎಲ್ಲ ಆಸೆ ಐತ್ರಿ. ಇಂಥದ್ದು ಏನಾಕತ್ರಿ, ಆ ಕಣ ಕ್ಯಾನ್ಸಲ್ ಆಕತ್ತವ್ರಿ. ಯಾಕಂದ್ರೆ ಈಗ ಹಿಂಗಾಯ್ತು. ಇಂಥ ದೊಡ್ಡ ಕಮಿಟಿ ಇದ್ರೂ, ಇಂಥ ದೊಡ್ಡ ಕಮಿಟಿ ಅನ್ನೋಕತ್ತ ದೊಡ್ಡ ಜನಸಾಗರ ಐತೆ ಫ್ರೆಂಡ್ಸ್. ಇಲ್ಲಿ ಕಣದಾಗ ಹಿಂಗಾಗಿತ್ತು, ಇನ್ನು ಮುಂದಿನ ಇಟ್ಟರೆ ಹೆಂಗೆ ಅನ್ನೋದು ಕಮಿಟಿ ಅವ್ರಿಗೆ ತೊಂದರೆ ಆಕತ್ರಿ. ಕಮಿಟಿ ಅವ್ರು ಎಷ್ಟು ರಿಸ್ಕ್ ತೊಗೊಂಡು ಈ ಕಣ ನಡೆಸ್ತಾರಂತಂದ್ರೆ ಅವ್ರಿಗೆ ಗೊತ್ತು ರೀ. ಮತ್ತು ಈಗೇನು ಗಾಡಿಗಳು ಬಂದಿರ್ತಾವಲ್ಲ ಫ್ರೆಂಡ್ಸ, ಅವ್ರಿಗೆ ಕೂಡ ತೊಂದರೆ ಆಕತ್ರಿ. ಇಷ್ಟು ಆದ ತಕ್ಷಣ ಕಣ ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ಆತ ಗಾಡಿಗಳು ಹೋಗ್ಬೇಕಾಕ್ಕವು. ಅಷ್ಟು ದೂರಿಂದ ಬಂದಿರ್ತಾರೆ ಅವ್ರು, ಡೀಸೆಲ್ ಖರ್ಚು, ತಾವು ಮಾಡಿದ ಖರ್ಚು ಎಲ್ಲ ಅವ್ರಿಗೆ ಇದನ್ನ ತೊಂದರೆ ಆಕೈತೆ ಫ್ರೆಂಡ್ಸ. ನೀವು ಮಾಡೋದ್ರಿಂದ ಏನಾಕೈತೆ ಅಂದ್ರೆ ಇಷ್ಟು ನಾಲ್ಕೈದು ಜನಕ್ಕೆ ತೊಂದರೆ ಆಕೈತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಏನು ಹೇಳೋದಂದ್ರೆ, ನೀವು ಕಣ ನೋಡಕ್ಕೆ ಬಂದ ಪ್ರೇಕ್ಷಕರಿಗೆ ಎಲ್ಲರಿಗೆ ದೂರ ನಿಂತು ನೋಡ್ತ ಬರ್ಕಣ ಎಲ್ಲರಿಗೆ ಕಾಣ್ತೈತಿ ಅಂತ. ನೀವು ಅಷ್ಟು ಮೀರಿ ನೋಡೋರಿದ್ರಂದ್ರೆ ಯೂಟ್ಯೂಬ್ ಚಾನಲ್ದವ್ರು ಇರ್ತಾರಲ್ಲಿ, ಯೂಟ್ಯೂಬ್ ಚಾನಲ್ದವ್ರು ಲೈವ್ ಇಟ್ಟಿರ್ತಾರೆ, ಆ ಥರ ನೋಡ್ಕೋತ ಅಲ್ಲೇ ಕುಂತು ಬರ್ರಿ ಕಣದಾಗ. ಮತ್ತು ಅಲ್ಲಿ ಹತ್ತೋದು, ಗಿಡದಾಗ ಇರೋದು, ಮತ್ತು ಈ ಥರ ಇದ್ರ ಮ್ಯಾಗ ಮಾಡೋದು ಇದಂತ ಮಾಡಬೇಡ್ರಿ ದಯವಿಟ್ಟು ಫ್ರೆಂಡ್ಸ.
ಇದು ಮಾಡೋದ್ರಿಂದ ನಿಮಗೆ ತೊಂದರೆ ಆಗೋಕ್ಕಿಂತನೂ ಕಮಿಟಿಯವ್ರಿಗೆ ಭಾಳ ತೊಂದರೆ ಆಕೈತೆ ರೀ. ಅವರು ರಿಸ್ಕ್ ತೊಗೊಂಡಿಟ್ಟಿರ್ತಾರೆ ರೀ. ಯಾರು ಪರ್ಮಿಷನ್ ಕೊಟ್ಟಿರ್ಲಿಕ್ಕೂ ನಾವು ನಡೆಸ್ತೀವಿ ಅಂತಂದು ಒಂದು ಹೋಪ್ಲೆ ಇಟ್ಕೊಂಡು ಅವರು ಕಣ ನಡೆಸ್ತಾ ಇರ್ತಾರೆ ರೀ. ಅದಕ್ಕೋಸ್ಕರ ಹೇಳೋದು ರೀ, ನೀವು ಬರೋದತ್ತ ಬರ್ರಿ, ಇಲ್ಲಾಂದರೆ ಮನೆಯಲ್ಲಿ ಕುತ್ಕೊಂಡು ನೋಡೋಕೆ ಬರ್ರಿ ನೀವು. ಚಾನಲ್ಗಳು ಎಲ್ಲ ರಗಡದಾವೆ ಯೂಟ್ಯೂಬ್ ಚಾನಲ್ಗಳು, ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ ಅವರು. ಯೂಟ್ಯೂಬ್ ಚಾನಲ್ದವರು ಅವರಂತೂ ಹೋಗೇ ಇರ್ತಾರೆ ರೀ, ಅವ್ರು ಅಪ್ಲೋಡ್ ಮಾಡ್ತಾ ಇರ್ತಾರೆ ರೀ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಅಲ್ಲಿ ಪ್ರೈಸ್ಗಳು ಯಾವಕ್ಕೂ ಕೊಟ್ಟಿಲ್ಲ ಫ್ರೆಂಡ್ಸ್ ಗಾಡಿಗಳಿಗೆ. ಎಲ್ಲ ಗಾಡಿಗಳು ತಮ್ಮ ತಮ್ಮ ಊರಿಗೆ ಮರಳಿ ಹೋಗ್ಯಾವ್ರಿ. ಎಂತ ಆ ಕಮಿಟಿಯವರಿಗೆ ಭಾಳ ಅಂದ್ರೆ ತೊಂದರೆ ಆಗಿಬಿಟ್ಟೈತೆ ರೀ. ಅದಕ್ಕೆ ಏನು ಭಾಳ ಮಾತಾಡುವಂಥದ್ದು ಇದನ್ನು ಅಲ್ಲ ನಮ್ಮದು. ಆ ಕಮಿಟಿಯವ್ರು ಅಷ್ಟು ತೊಂದರೆ ಇಟ್ಕೊಂಡು ಆ ಕಣ ನಡೆಸಿದ್ರು ಅಂದ್ರೂ ಈ ಥರ ಜನ ಮಾಡಿದ್ರು ನಾಕ ಏನು ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ. ಇಷ್ಟು ಹೇಳಿ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next video ಸಿಗೋದನ್ನ. Good bye, take care.